ನಗರಕ್ಕೆ ಬಂದಿದ್ದೀವಿ. ಯಾಕಂದರೆ ಹೇಳ್ತೇನೆ ಆಮೇಲೆ. ನಾವಿಲ್ಲಿ 3 ಸ್ಟೆಪ್ಸ್ ಇರೋ ಟೇಬಲ್ ತೊಗೊಳಕ್ಕೆ ಬಂದಿದ್ದೀವಿ. ಶಿವಾಜಿ ನಗರ ಇದು. ಆ ಥರ ಹುಡ್ಕಕ್ಕೆ ಹೋಗಿದ್ದಾರೆ. ಆ ಥರ ಟೇಬಲ್ ಎಲ್ಲ 3-4 ಅಂಗಡೀಲಿ ಕೇಳಿದ್ವಿ, ಇಲ್ಲ ಅಂದರು. ಸೊ ಇಲ್ಲಿ ನೋಡೋಕೆ ಹೋಗಿದ್ದಾರೆ. ಲಕ್ಷ್ಮೀ ಕೂರ್ಸೋಕ್ಕೆ 4 ಸ್ಟೆಪ್ಸ್ ಇರೋ ಟೇಬಲ್ ಬೇಕು ಅಂತ ಬಂದ್ವಿ. ಸೊ ಆರ್ಡ್ರ್ ಕೊಡಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಎಲ್ಲ ಸರ್ಚ್ ಮಾಡ್ತಾ ಇದೀವಿ. ಎಷ್ಟು ಅಂಗಡಿ ಕೇಳೋದು ಲೆಕ್ಕ ಇಲ್ಲ, ಸಿಗ್ತಾನೇ ಇಲ್ಲ ಟೇಬಲ್. ಶಿವಾಜಿನಗರದಲ್ಲಿ ಫರ್ನಿಚರ್ ಸಿಕ್ಕಿಲ್ಲ. ಇವಾಗ ನಮ್ಮ ಪ್ರಯಾಣ SP road ಕಡೆ. ಇವಾಗ ನಾವು SP ರೋಡಿಗೆ ಬಂದಿದ್ದೀವಿ. ಇಲ್ಲಿ ಸಿಗುತ್ತೆ ಅಂತ ಹೇಳಿದ್ದಾರೆ, ನೋಡೋಣ. ಸರ್ಚ್ ಮಾಡ್ತಾ ಇದ್ದಾನೆ ಮೂರ್ತಿ. ಇವತ್ತು ಅಂಗಡಿಗಳು ತೆಗ್ದಿಲ್ಲ, ಸಂಡೇ ಅಂತ. SP ರೋಡಲ್ಲೂ ನಮಗೆ ಬೇಕಾಗಿರೋ ಟೇಬಲ್ ಸಿಕ್ಕಿಲ್ಲ. ಸೊ ಇವಾಗ ಆನ್ಲೈನಲ್ಲೇ ನಾವು ತಗೊಳ್ಳೋವ ನೋಡೋಕೆ. ನೋಡಿ, ಮೂರ್ತಿ ಏನೋ ನೋಡೋಕೆ ಹೋಗಿ ಏನೋ ನೋಡ್ತಾ ಇದ್ದಾರೆ, ಏಣಿ ನೋಡ್ತಾ ಇದ್ದಾರೆ.
ಬೇರೆ
ಸೆಲೆಕ್ಷನ್ ಮಾಡ್ತೀಯಾ? ಯಾವುದು ಅದು ಮಾಡೆಲ್ ಪ್ರಕಾರ ಸಿಗೋದಮ್ಮ.
ನಂದೊಂದು ಟೆಂಪರ್ ಹಾಕ್ಸ್ಬೇಕು.
ಸಿಗೋದು 10-20 ರೂಪಾಯಿ.
ಬಂದಿದ್ದೀವಿ. ಸೊ ಮೊಬೈಲ್ ಕವರ್ ಹಾಕ್ಸ್ಬೇಕು ಅಂತ ಪಿಂಕ್ ಕಲರ್ ತೊಗೊಳ್ಳೋಣ ನೋಡ್ತಾ ಇದ್ದೀನಿ ರೀ. ಧರ್ಮರಾಯನ ದೇವಸ್ಥಾನ ಹತ್ರ ಪಾನಿಪುರಿ ತಿನ್ನೋಕ್ಕೆ ಚೆನ್ನಾಗಿದೆ ನೋಡ್ರಾ? ನೋಡ್ದಾ ಪಾನಿಪುರಿ ಇಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಪಾನಿಪುರಿ. ಈ ಕಡೆ ಬಂದಾಗೆಲ್ಲ ಮಿಸ್ ಇಲ್ದಿರ ನಾವು ತಿನ್ನೋದು ಇದೇ ಪಾನಿಪುರಿನ. ಸಖತ್ತಾಗಿರುತ್ತೆ ಪಾನಿಪುರಿ.
ಇದು ಎಷ್ಟು ಹಾಕಿದ್ರೆ ಎರಡು ಟೆಂಪರ್ ಗ್ಲಾಸು?
1 ಲೀಟ್ರಿ ಮತ್ತೆ 1.